ಬಂದ್ ಬಂದ್ ಬಂದ್, ಅಥಣಿ ಬಂದ್. ಎಲ್ಲಿ ನೋಡಿದರೂ ರಸ್ತೆಗಳಲ್ಲಿ ಬ್ಯಾರಿಕೇಡ್, ಟ್ರ್ಯಾಕ್ಟರ್ಗಳನ್ನು ಅಡ್ಡ ಹಾಕಿ ಎಲ್ಲ ಪ್ರಮುಖ ರಸ್ತೆಗಳನ್ನು ರೈತರು ಮಧ್ಯರಾತ್ರಿಯಿಂದಲೇ ಬಂದ್ ಮಾಡಿದ್ದಾರೆ. ಇದರ ಪರಿಣಾಮ ವಾಹನ ಸಂಚಾರ ತೀರಾ ವಿರಳವಾಗಿದೆ. ರೈತರ ಪ್ರತಿಭಟನೆಗೆ ಸ್ಥಳೀಯ ವ್ಯಾಪಾರಸ್ಥರೂ ಕೂಡ ಬೆಂಬಲ ನೀಡಿದ್ದಾರೆ. ಈ ನಿಮಿತ್ತ ಎಲ್ಲ ಶಾಲಾ ಕಾಲೇಜುಗಳೂ ಸಹ ಬಂದ್ ಆಗಿವೆ. ಪ್ರತಿ ಟನ್ ಕಬ್ಬಿಗೆ 3500 ದರ ನಿಗದಿ ಮಾಡಬೇಕು ಎಂದು ಆಗ್ರಹಿಸಿ ನಡೆಸುತ್ತಿರುವ ರೈತರ ಹೋರಾಟಕ್ಕೆ ಕನ್ನಡ ಪರ ಸಂಘಟನೆಗಳು, ವ್ಯಾಪಾರಸ್ಥರು, ವಕೀಲರು, ಮಾಜಿ ಸೈನಿಕರು ಸೇರಿದಂತೆ ಎಲ್ಲರೂ ಬೆಂಬಲ ಕೊಡುವ ಮೂಲಕ ರೈತರ ಈ ಹೋರಾಟದಲ್ಲಿ ಸಂಪೂರ್ಣವಾಗಿ ಪಾಲ್ಗೊಂಡಿದ್ದಾರೆ.
ಸರ್ಕಾರಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಎಲ್ಲುವರೆಗೆ ಹೋರಾಟ?
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ,
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ದಯವಿಟ್ಟು ಎಲ್ಲ ಅಥಣಿ ನಾಗರಿಕರು ಪ್ರಾರ್ಥನೆ ಮುಖ ಕೇಳ್ತಾ ಇದ್ದೇವೆ. ಎಲ್ಲ ಅಥಣಿ ನಾಗರಿಕರು ತಮ್ಮ
ಅಂತ ಕಾಲ ಅನ್ನೋದ ಈ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಇದನ್ನ ಬಹಳ ಒಳ್ಳೆ ರೀತಿಯಿಂದ ತಿಳ್ಕೋಬೇಕು. ರಾಜಕಾರಣಿಗಳಾಗಲಿ ಒಂದು ಆಡಳಿತ ಆಗಲಿ ವಿಚಾರ ಮಾಡ್ಕೊಂಡು ರೈತರನ್ನ ಈ ಮಟ್ಟಕ್ಕೆ ಬೀದಿ ಮೇಲೆ ಬರುವಂತ ಮಟ್ಟಕ್ಕೆ ಬಿಡಬಾರದು. ಇದು ನಿಮ್ಮದ ಸರಿ ಅಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲ ನಮ್ಮ ಅಥಣಿ ಅಂಗಡಿ ಮುಗ್ಗಟ್ಟದವರು ಸ್ವಯಂ ಪ್ರೇರಿತವಾಗಿ ನೀವೇ ಇವತ್ತ ರೈತರಿಗಾಗಿ ಬೆಂಬಲ ಕೊಡ್ರಿ. ಯಾಕಂದ್ರ ರೈತರು ನ್ಯಾಯ ಮಾಡೋರಲ್ಲ, ಜಗಳ ಮಾಡೋರಲ್ಲ, ಜಗಳ ಮಾಡಿ ಅಂಗಡಿ ಹಿಕ್ಕೊಳ್ಳೋರಲ್ಲ. ಅದಕ್ಕ ಏನೋ ಒಂದು ನ್ಯಾಯಯುತವಾಗಿ ಇದು ನ್ಯಾಯ ನೀವು ಎಲ್ಲರೂ ಅನ್ನ ತಿನ್ನೋರು ಇದ್ರಿ ಅಂದ್ರೆ ಇವತ್ತು ಅಥಣಿ ತಾಲೂಕ ಎಲ್ಲ ಇಲ್ಲಿ ಬಂದ್ ಮಾಡಿ ಹಳ್ಳಿ ಸರ್ಕಾರಕ್ಕೆ ಬರ್ಬೇಕಂತೇಳಿ ಕಳಕಳಿಯಿಂದ ರೈತರ ಒಂದು ಹೋರಾಟಕ್ಕೆ ಬರ್ಬೇಕಂತ ಒಂದು ಕಳಕಳಿ ವಿನಂತಿಯಿಂದ ನಾವು ಕೇಳ್ಕೊತೀವಿ.
ಜೊತೆಗೆ ಅಥಣಿಯ ನಾಗರಿಕರಲ್ಲಿ ಇನ್ನೊಂದು ವಿನಂತಿ, ತಾವು ಕೂಡ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿಕೊಂಡು, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿಕೊಂಡು ಈ ಪ್ರತಿಭಟನೆಗೆ ತಾವು ಕೂಡ ಭಾಗಿಯಾಗಬೇಕು.
ಅಲ್ಲೇ ಕುಂಡ್ರಿ ಸರ್, ಅಲ್ಲೇ ನಿಂತಲ್ಲೇ ಕುಂಡ್ರಿ, ಇದಕ್ಕೆ ಕೈ ಹಿಡ್ಕೊಂತೀನಿ ಕುಂಡ್ರಿ. ನಾವೆಲ್ಲ ರಾತ್ರಿ ಇಲ್ಲಿ ಸುಮ್ಮನೆ ಕೈ ಕಟ್ಕೊಂಡು ಕುಂಡ್ರಂಗಿಲ್ಲ. ನಾವು ರೈತರು ಇಲ್ಲಿ ಸುಮ್ಮನೆ ಕೈ ಕಟ್ಕೊಂಡು ಕುಂಡ್ರಾಕ್ ಬಂದಿಲ್ಲ. ಇದಕ್ಕೆ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತದ. ಆ ವಿಚಾರವಾಗಿ ನಾವು ಮಾಡಾಕತ್ತೀವಿ. ಇದಕ್ಕಿಂತ ಉಗ್ರವಾದ ಹೋರಾಟ ಬರೋಕ್ಕಿಂತ ಮುಂಚೆ ತಾವು ಏನೈತಿ ಎಚ್ಚೆತ್ಕೊಂಡು ನಮಗೆ ಈಗಲೇ ಒಂದು ನಿಗದಿತ ಬೆಲೆ ನಾನು ಕೊಡಬೇಕು ಅಂತ ಕೇಳ್ಕೊತೇನೆ. ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಇಲ್ಲಿ ಏನ್ ನಿಂತಿರೋ ಸಾಲಾಗಿ ಎಲ್ಲರೂ ಅಲ್ಲೇ ಕೂತ್ಕೊಂಡು ನದಿ ನೆರೆಯ ಮಹಾರಾಷ್ಟ್ರದಲ್ಲಿ ಕೂಡ ಹರಿದಿದೆ, ಜೊತೆಗೆ ನಮ್ಮ ನಾಡಿನಲ್ಲಿ ಶಿವಯೋಗಿ ನಾಡಿನಲ್ಲಿ ಕೂಡ ಹರಿದಿದೆ. ಅದೇ ನೀರನ್ನು ಕುಡಿದು ಬೆಳೀತಾ ಇರೋರು ನಾವು, ಅದೇ ನೀರನ್ನ ಕುಡಿದು ಬೆಳೀತಾ ಇರೋರು. ಪಕ್ಕದ ರಾಜ್ಯದಲ್ಲೇ ಈಗಾಗಲೇ ಒಂದು ಕಬ್ಬಿನ ಬೆಲೆಗೆ ಒಂದು ನಿಗದಿತ ರೇಟನ್ನ ಮಾಡಿದ್ದಾರೆ, ಒಂದು ನಿಗದಿತ ಬೆಲೆಯನ್ನ ಮಾಡಿದ್ದಾರೆ. ನೀವೇ ಕೂಡ ಹಿಂದೆ ಮುಂದೆ ಜರಿಯಾಕತ್ತಾರೆ. ಮಾನ್ಯ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ಈಗಾಗಲೇ ನಮ್ಮ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಫ್ಯಾಕ್ಟರಿ ಅವರು ನಿಗದಿತ ಬೆಲೆಯನ್ನ ಕೊಡ್ತಾ ಇದ್ದಾರೆ, ಬಟ್ ನೀವೇ ಕೊಡಕ್ ತಯಾರಿಲ್ಲ. ಈಗೇನು ಸಚಿವರು ಮತ್ತು ಶಾಸಕರಿದ್ದೀರಿ, ಎಲ್ಲರೂ ಇವ್ರೂ ಅದಾವ ಜಾಸ್ತಿ, ಎಲ್ಲ ಫ್ಯಾಕ್ಟ್ರಿಗಳು ಇವ್ರೂ ಅದಾವು. ಅದಕ್ಕೆ ನೀವು ಕೊಡಕ್ ಸ್ವಲ್ಪ ಹಿಂದೆ ಮುಂದೆ ಜೇರಾಕತ್ತೀರ ಅಂತ ನಮಗ ಅನಿಸ್ತೈತಿ. ಮುಂಚೆನೆ ತಾವು ಈ ನಿದ್ದೆಯಿಂದ ಎದ್ದು, ಮಾನ್ಯ ಸಿದ್ದರಾಮಯ್ಯನವರೇ, ತಾವು ನಿದ್ದೆಯಿಂದ ಎದ್ದು ನಮ್ಮ ರೈತರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡಬೇಕು. ಒಂದು ವೇಳೆ ಒದಗಿಸಿಕೊಡದೆ ಹೋದರೆ ತಮ್ಮ ಕುರ್ಚಿನೂ ಅಲ್ಲಿ ಇರಂಗಿಲ್ಲ, ತಾವೂ ಅಲ್ಲಿ ಇರಂಗಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಸಂಘಟನೆಗೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಸಂಘಟನೆಯವರು ಸ್ವಲ್ಪ ಮುಂದ್ಗಡೆ ಬರಬೇಕು. ರಾತ್ರಿಯಿಂದ ತಾವೆಲ್ಲರೂ ನಮ್ಮ ಜೊತೆಗಿದ್ದೀರಾ? ಬರ್ರಿ ಎಲ್ಲರೂ. ಈ ಕಡೆ ತೋರಿ ಅಣ್ಣ, ಈ ಕಡೆ ತೋರಿ.
ನಿಮ್ಗೆ ಯಾರೋ ಯಾವ್ದೋ ಫ್ಯಾಕ್ಟ್ರಿದವ್ರು ಆವೇಶ ಒಡ್ತಾರ, ಯಾಕಂದ್ರ ನಿನಗೊಂದು ಇಟ್ಟು ರೊಕ್ಕ ಹೆಚ್ಚು ಕೊಟ್ಟು ನೀವೊಂದ್ ಎರಡು ಗಾಡಿ ತುಂಬ್ಕೊಂಬ ಅಂತ ಹೇಳ್ತಾರ. ಆದ್ರ ನೀವು ಆ ಗಾಡಿಗೆ ಆ ಫ್ಯಾಕ್ಟ್ರಿ ಸಲುವಾಗಿ ನೀವು ಬಲಿ ಪಶು ಆಗ್ತೀರಿ. ಎಲ್ಲಾ ರೈತರು ವಿರೋಧ ಹಾಕೋಬೇಡ್ರಿ. ಯಾಕಂದ್ರ ಎಲ್ಲಾ ರೈತರು ಇದನ್ನ 12 ತಿಂಗಳ ನಾವು ಕಬ್ಬ ಬೆಳಿಬೇಕಾದ್ರೆ ಏನಾಗಿರ್ತೈತಿ ಎಲ್ಲರಿಗೂ ಗೊತ್ತೈತಿ. ಆದ್ರ ಈ ಕಬ್ಬಿನ ಪರಿಸ್ಥಿತಿ ನಮ್ಮದ್ ರೈತರ ಬಾಳೆ ಏನಾಗೈತಿ ಅಂದ್ರ ಅದನ್ನ ಯಾರಿಗೂ ಹೇಳಾರ ಪರಿಸ್ಥಿತಿ ಆಗೈತಿ. ರಾತ್ರಿ ಬೆಳತಕ ನೀರ್ ಹಸುದು, ಹಗಲದ್ದ ಮಲ್ಕೊಳ್ಳೋದು. ಏನಾಗೈತಿ, ಬೆಳೆ ಬೆಳತನಕ 6 ತಾಸು ಕರೆಂಟ್ ಕೊಡ್ತಾರು. ಹಿಂಗಾಗಿ ಒಟ್ಟಾರೆ ನಮ್ಮ ರೈತರ ಪರಿಸ್ಥಿತಿ ಬಾಳೆ ಬರೋಬರಿ ಆಗೈತಿ. ನಾನು ರೈತರಲ್ಲಿ ಮತ್ತು ಎಲ್ಲಾ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ಕೋದೇನಂದ್ರ, ಮಾಧ್ಯಮ ಮಿತ್ರರಲ್ಲಿ ಬಹಳ ವಿನಂತಿ ಮಾಡ್ಕೊಂಡು ಕೇಳ್ಕೊತೀವಿ. ಯಾವುದೋ ವಿಷಯಗಳನ್ನ ನೀವು ಮಾಧ್ಯಮದಲ್ಲಿ ಮೇಲ ಮೇಲ ಬಿತ್ತಿರ್ತೀರಿ, ಆದ್ರ ರೈತರ ಪರಿಸ್ಥಿತಿ ಬಂದಾಗ ಯಾಕೆ ಬಿತ್ತಂಗಿಲ್ಲ ಅನ್ನೋದು ನಿಮ್ಮದೊಂದು ಪ್ರಶ್ನೆ ಕೇಳ್ತೀವಿ ನಾವು. ಯಾಕಂದ್ರ ಮಾಧ್ಯಮದಲ್ಲಿ ವಿನಂತಿ ಮಾಡ್ಕೋತೀವಿ, ಯಾಕಂದ್ರ ನೀವು ನಮಗೆ ಸಾಥ್ ಕೊಟ್ರಿ ಅಂದ್ರ ರೈತರ ನಿಮಗೆ ಎಲ್ಲಾರು ನಿಮ್ಮ ಬೆಂಬಲ ಅದಾರ. ವಿಷಯಗಳನ್ನ ನಾವು ಯಾಕೆ ಇದನ್ನ ಗಂಭೀರವಾಗಿ ತಗೋಬೇಕಾಗೈತಿ ಅಂದ್ರ, ರೈತರು ಈಗ ಬೀದಿ ಬೀದಿ 5-6 ದಿವಸ ಆತ್ ಎಲ್ಲಾ ಕಡೆ ಹೋರಾಟ ಮಾಡಕತ್ತಾರ. ಆದ್ರ ರೈತಗ ಬೆಂಬಲ ಬೆಲೆಯನ್ನ ಕೊಡ್ಲೇಬೇಕ. ಸರ್ಕಾರಕ್ಕೆ ಎಲ್ಲಾ ರೈತರ ಪರವಾಗಿ ಒತ್ತಾಯ ಮಾಡ್ತೀವಿ. ಆದ್ರ ಒಂದ್ ಪರಿಸ್ಥಿತಿ ಏನಾಗೈತಿ ನಮ್ದ, ಹಾಕೋಳು ಚಪ್ಪಲ ಎಸಿ ಒಳಗಿಟ್ಟ ತಗೊಳಕ್ ಹೋಗ್ತೀವಿ, ತಿನ್ನು ಸಕ್ರಿ ಹಾದಿ ಮೇಲೆ ಇಟ್ಟು ಮಾರ್ತಾರ. ನಮ್ ಪರಿಸ್ಥಿತಿ ಇಲ್ಲಿಗೆ ಬಂದೈತಿ. ಆದ್ರ ತಿನ್ನು ಕಾಯಿಪಲ್ಲಿಗೆ ನಾವು ಯಾವ್ದೋ ರೈತ ಬೆಳೆ ಬೆಳೆದದ್ದಕ್ಕ ಅದಕ್ಕೆ ಯಾವ್ದೂ ಬೆಂಬಲ ಬೆಲೆ ಸಿಗುವಲ್ತ. ಆದ್ರ ನಾವು ತಿನ್ನುವ ಆಹಾರಗಳನ್ನ ರೋಡ್ ಮೇಲೆ ಇಟ್ಟು ಮಾರ್ತೀವಿ, ನಾವು ಹಾಕೊಳ್ಳೋ ಚಪ್ಪಲ್ಗಳನ್ನ ಎಸಿ ರೂಮ್ನ್ಯಾಗ ಹೋಗಿ ನಾವು ತಗೊಂಡ್ ಬರ್ತೀವಿ. ಅಂದ್ರ ನಾವು ಎಷ್ಟು ನಮ್ಮ ರೈತರ ಗೋಳಿಗೆ ಬಿದ್ದದ್ವಿ ಅನ್ನೋದು ತಿಳ್ಕೊಂಡ ಈ ರೈತರಿಗೆ ಬೆಂಬಲ ಬೆಲೆ ಕೊಡ್ಲೇಬೇಕು, ಯಾವುದೇ ಸರ್ಕಾರ ಇರ್ಲಿ. ಆದ್ರ ರೈತ ಯಾವಾಗ ಉದ್ಧಾರ ಆತಲ್ಲ, ಈ ನಾವೆಲ್ಲಾ ಶಿಕ್ಷಣ ಏನಾಗೈತಿ, ರೈತರ ಮಕ್ಕಳ ಸಾಲಿ ಕಲಿಯೋದಂದ್ರ ನಾವು 50,000, 1 ಲಕ್ಷ, 2 ಲಕ್ಷ ಫೀ ಅದಾವ. ಆದ್ರ 2 ಲಕ್ಷ 50,000 ದೇನೇ ತೆಗೆದ ನಮ್ಮ ಮಕ್ಕಳುಗಳನ್ನ ಚಲೋ ಸಾಲಿಗೆ ಕಲಿಸ್ಬೇಕು. ಆದ್ರ ಒಂದು ವಿನಂತಿ, ರೈತನ ಮಕ್ಕಳನ್ನ ನಿಮಗೆ ಇಂದಿಲ್ಲ ನಾಳೆ ಮೆಟ್ಟಿಗೆ ಹೆಚ್ಚವ್ರು. ಆದ್ರ ರೈತನ ಮಕ್ಕಳಿಗೆ ತಾವೆಲ್ಲರೂ ಸಹಕಾರ ಕೊಡ್ರಿ. ಮಾಧ್ಯಮದವರಾಗ್ಲಿ, ಬಿಸ್ನೆಸ್ ಮಾಡೋರಾಗ್ಲಿ, ಎಲ್ಲರಲ್ಲಿ ವಿನಂತಿ ಮಾಡ್ಕೊಂಡು ನಾವೇನ್ ಕೇಳ್ತೀವೋ, ರೈತರಿಗೆ ಬೆಂಬಲ ಬೆಲೆಗಳನ್ನು ಕೊಡ್ರಿ. ಯಾರು ಉದ್ಯಮಿಗಳು, ಯಾರು ಅಂಗಡಿ ಅವ್ರು ಅದಿರಿ, ನೀವು ರೈತರಿಂದ ಅದಿರಿ. ಇವತ್ತು ನಿಮ್ಮ ಸ್ವ ಇಚ್ಛೆದಿಂದ ನಿಮ್ಮ ಅಂಗಡಿಗಳನ್ನು ನೀವೇ ಬಂದ್ ಮಾಡ್ರಿ. ಇರ್ಲಿಲ್ಲ ಅಂದ್ರ ಮುಂದಿನ ದಿನಮಾನದೊಳಗೆ ರೈತರು ನಿಮ್ಮ ಅಂಗಡಿಗಳಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮದು ಬಿರಿ ಆಗ್ತತಿ ಅಂತ ಹೇಳಿ ನಾನು ಎರಡು ಭಾಷಣಗಳನ್ನು.